ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ತಾಲೂಕಿನ ಕೋಡಹಳ್ಳಿಯಲ್ಲಿಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜನಸ್ಪಂದನೆ ಸಭೆ ಉದ್ಘಾಟಿಸಿ ಅಹವಾಲು ಸ್ವೀಕರಿಸಿದರು. ಈ ವೇಳೆ ಶಾಸಕ ಇಕ್ಬಾಲ್ ಹುಸೇನ್, ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ, ಸುಧಾಮದಾಸ್, ಮಾಜಿ ಸಂಸದ ಡಿಕೆ ಸುರೇಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಹೋದರರಂತ ಸನ್ಮಾನ್ಯ DK Shivakumar ಅವರೇ.
ಬಳಿಕ ಡಿಕೆ ಶಿವಕುಮಾರ್, ಬೆಂಗಳೂರು ಮಾದರಿಯಲ್ಲಿ ಸಂಗಮದ ಬಳಿ ಕಾವೇರಿ ನೀರು ಪಂಪ್ ಮಾಡಿ ಕನಕಪುರ ಕ್ಷೇತ್ರದ 250ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಕಲ್ಪಿಸುವ ಯೋಜನೆ ರೂಪಿಸಲಾಗುತ್ತಿದೆ. ಜೊತೆಗೆ ಕ್ಷೇತ್ರದ ಕೆರೆಗಳಿಗೂ ನೀರು ತುಂಬಿಸುವ ಕೆಲಸ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು. ಕನಕಪುರಕ್ಕೆ ಈ ಅವಧಿಯಲ್ಲೇ ವೈದ್ಯಕೀಯ ಕಾಲೇಜು ನೀಡಲಾಗುವುದು. ಜೊತೆಗೆ ಇನ್ಫೋಸಿಸ್ ಸಹಾಯದಲ್ಲಿ ತಾಯಿ ಮಗು ಆಸ್ಪತ್ರೆ ತೆರೆಯಲಾಗಿದೆ. ಆನೆಗಳ ಹಾವಳಿ ತಡೆಯಲು ಸುಮಾರು 50 ಕಿಲೋಮೀಟರ್ ಉದ್ದದ ತಡೆಗೋಡೆ ನಿರ್ಮಾಣ ಮಾಡಲಾಗಿದೆ. ಉಳಿದ 50 ಕಿಲೋಮೀಟರ್ ಕಾಮಗಾರಿ ಕ್ಷೇತ್ರವೇ ಪೂರ್ಣಗೊಳಿಸಲಾಗುವುದು. ಜೊತೆಗೆ ರೈತರಿಗೆ ಹಕ್ಕುಪತ್ರ ನೀಡಲು ನಮ್ಮ ಆಸ್ತಿ ನಮ್ಮ ಹಕ್ಕು ಯೋಜನೆಯನ್ನು ಜಾರಿ ಮಾಡಲಾಗಿದೆ ಎಂದರು.
ಉಯ್ಯಮಡಿ ಹೋಬಳಿಯಿಂದ ಶುರು ಮಾಡಿಸ್ತೇನೆ. ಈಗ ಇಲ್ಲೂ ಕೂಡ ಈಗ ಈ ಪೋಡಿ ಈ ಕೆಲಸ ಇವತ್ತು ನಡೀತಾ ಇದೆ. ಇಲ್ಲೂ ಕೂಡ ಈಗಾಗಲೇ 270ಕ್ಕೆ ಈ ಊರಲ್ಲೇ ಪೋಡಿ ಜಮೀನುಗಳೆಲ್ಲ ಪೋಡಿಗಳು ಕೂಡ ಎಲ್ಲ ಆಗಿದೆ. ಕನಕಪುರದಲ್ಲಿ ಒಟ್ಟು 1300 ಜನರಿಗೆ ಈಗಾಗಲೇ ಪೋಡಿ ಕೆಲಸ ಈಗ ಮಾಡ್ಕೊಂಡು ಬರ್ತಾ ಇದೆ. ಇನ್ನ ಸುಮಾರು 175 ಉಪಗ್ರಾಮಗಳಿಗೆ ದಾಖಲೆಗಳಿಲ್ಲದೆ ಹೊತ್ತಿಗೆ ಅದಕ್ಕೂ ಕೂಡ ದಾಖಲೆಗಳನ್ನ ಕೊಟ್ಟು ಇವತ್ತು ಹಕ್ಕುಪತ್ರ ಕೊಡುವಂತ ಕೆಲಸವನ್ನ ಇವತ್ತು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಕಂದಾಯ ಗ್ರಾಮ ಅಂತೇಳಿ ಮಾಡ್ಕೊಂಡು ಬರ್ತಾ ಇದ್ದೇನೆ. ಸೊ ನಿನ್ನೆ ತಾನೇ ನಾನು ಹೊಸಕೋಟೆಯಲ್ಲಿ ನಮ್ಮ ಆಸ್ತಿ ನಮ್ಮ ಹಕ್ಕು ಅಂತೇಳಿ ಈ ಖಾತಾ ಕೊಡುವಂತ ಕೆಲಸವನ್ನ ನಾನು ಮಾಡ್ಕೊಂಡು ಬಂದಿದ್ದೇನೆ. ಸೊ ಒಳ್ಳೊಳ್ಳೆ.